ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪ್ರತಿ ತಿಂಗಳು ಬರುತ್ತಿದ್ದಂತೆ ಹೊಸ ರೂಲ್ಸ್, ಹೊಸ ನಿಯಮಗಳು ಜಾರಿಗೆ ಬರುತ್ತಲೇ ಇವೆ. ಇದೀಗ ಮಾರ್ಚ್ ತಿಂಗಳು ಪ್ರಾರಂಭವಾಗುತ್ತಿದ್ದಂತೆ ದೇಶದಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಹಲವು ನಿಯಮಗಳಲ್ಲಿ ಗಮನಾರ್ಹ ಬದಲಾವಣೆಗಳು ಜಾರಿಗೆ ಬರಲಿವೆ. LPG gas cylinder ಬೆಲೆ ಇಳಿಕೆ ಸೇರಿದಂತೆ ತೈಲ ಬೆಲೆಯಲ್ಲಿ ಹಲವು ಬದಲಾವಣೆ ಮತ್ತು banking ವಲಯಕ್ಕೆ ಸೇರಿದಂತೆ ಒಟ್ಟು 4 ಹೊಸ ರೂಲ್ಸ್, ಹೊಸ ನಿಯಮಗಳು ಮಾರ್ಚ್ 1ರಿಂದ ಜಾರಿಗೆ ಬರಲಿವೆ. ಇದರಿಂದ ಜನಸಾಮಾನ್ಯರ ಜೇಬಿನ ಮೇಲೆ ನೇರ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಬನ್ನಿ, ಏನೆಲ್ಲ ಬದಲಾವಣೆಗಳಾಗಲಿವೆ ಎಂಬುದರ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೋಡೋಣ. ಈ ಆರ್ಥಿಕ ಬದಲಾವಣೆಗಳು ಪ್ರತಿ ಮನೆ ಮತ್ತು ಪ್ರತಿ ಜೇಬಿನ ಮೇಲೆ ನೇರ ಪರಿಣಾಮ ಬೀರುತ್ತವೆ. ಹೊಸ ತಿಂಗಳ ಮೊದಲ ದಿನಾಂಕದಂದು ದೇಶದಲ್ಲಿ ಜಾರಿಗೆ ಬರುತ್ತಿರುವ ಗಮನಾರ್ಹ ಬದಲಾವಣೆಗಳಲ್ಲಿ LPG gas ಸಿಲಿಂಡರ್ಗಳ ಬೆಲೆಗಳಲ್ಲಿನ ಬದಲಾವಣೆಗಳು ಮತ್ತು ವಿಮಾ ಪ್ರೀಮಿಯಂ ಪಾವತಿ ವಿಧಾನಗಳಿಗೆ ಸಂಬಂಧಿಸಿದ ಮಾರ್ಪಾಡುಗಳು ಸೇರಿವೆ. ಪ್ರತಿ ತಿಂಗಳ ಮೊದಲ ದಿನಾಂಕದಂದು ಅಂದರೆ ಮಾರ್ಚ್ 1, 2025ರಿಂದ ಹಲವಾರು ನಿಯಮಗಳು ಬದಲಾಗಲಿವೆ. ಇದು ಸಾಮಾನ್ಯ ಜನರ ಜೇಬಿನ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಫೆಬ್ರವರಿ ಮೊದಲ ದಿನಾಂಕದಂದು 19 ಕೆಜಿ ವಾಣಿಜ್ಯ LPG gas cylinder ಬೆಲೆಯಲ್ಲಿ ಇಳಿಕೆ ಕಂಡುಬಂದಿದೆ. ತೈಲ ಮತ್ತು ಅನಿಲ ವಿತರಣಾ ಕಂಪನಿಗಳು ಪ್ರತಿ ತಿಂಗಳ ಮೊದಲ ದಿನದಂದು ಬೆಲೆಗಳನ್ನು ಬದಲಾಯಿಸುತ್ತವೆ ಮತ್ತು ಈ ಬಾರಿಯೂ ಇದೇ ರೀತಿಯ ಬದಲಾವಣೆಯನ್ನು ಕಾಣಬಹುದು. ತೈಲ ವಿತರಣಾ ಕಂಪನಿಗಳು ಜೆಟ್ ಇಂಧನ ಅಥವಾ ವಾಯುಯಾನ ಟರ್ಬೈನ್ ಇಂಧನ ಬೆಲೆಗಳನ್ನು ಪರಿಷ್ಕರಿಸುತ್ತವೆ. ಆದ್ದರಿಂದ ಮಾರ್ಚ್ 1ರಂದು ಜೆಟ್ ಇಂಧನ ಬೆಲೆಗಳಲ್ಲಿ ಬದಲಾವಣೆಯನ್ನು ಗಮನಿಸಬಹುದು. ಎಟಿಎಫ್ ಬೆಲೆಗಳಲ್ಲಿನ ಬದಲಾವಣೆಗಳು ವಿಮಾನ ಪ್ರಯಾಣಿಕರ ಜೇಬಿನ ಮೇಲೆ ನೇರ ಪರಿಣಾಮ ಬೀರಬಹುದು ಎಂಬುದನ್ನು ಗಮನಿಸುವುದು ಮುಖ್ಯ. ವಿಮಾ ಪ್ರೀಮಿಯಂ ಪಾವತಿಯನ್ನು ಯುಪಿಐ ಮೂಲಕ ಮಾಡಲಾಗುತ್ತದೆ. ವಿಮಾ ಪ್ರೀಮಿಯಂ ಪಾವತಿಸುವುದು ಈಗ ಸಾಕಷ್ಟು ಸುಲಭವಾಗಲಿದೆ. ಪ್ರೀಮಿಯಂ ಪಾವತಿಗೆ ಹೊಸ ಸೌಲಭ್ಯವನ್ನು ಘೋಷಿಸಿದೆ. ಇದರ ಹೆಸರು ಇನ್ಸುರೆನ್ಸ್ ASBA. ಈ ಸೌಲಭ್ಯವು ಮಾರ್ಚ್ 1, 2025ರಿಂದ ಪ್ರಾರಂಭವಾಗಲಿದೆ. ಈ ಸೌಲಭ್ಯವು ಯುಪಿಐ ಆಧಾರಿತವಾಗಿರುತ್ತದೆ. ಯುಪಿಐ ಬಳಸುವ ಲಕ್ಷಾಂತರ ಜನರು ಈ ಸೌಲಭ್ಯದ ಲಾಭವನ್ನು ಪಡೆಯಲು ಸಾಧ್ಯವಾಗುತ್ತದೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಯೂನಿವರ್ಸಲ್ ಅಕೌಂಟ್ ನಂಬರ್ ಸಕ್ರಿಯಗೊಳಿಸಲು ಮತ್ತು bank ಖಾತೆಯನ್ನು ಆಧಾರ್ನೊಂದಿಗೆ ಲಿಂಕ್ ಮಾಡಲು ಕೊನೆಯ ದಿನಾಂಕವನ್ನು ಮಾರ್ಚ್ 15ರವರೆಗೆ ವಿಸ್ತರಿಸಿದೆ. ಇಪಿಎಫ್ಒನ ಇಎಲ್ಐ ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ಈ ಕೆಲಸ ಅಗತ್ಯವಾಗಿದೆ. ಹೂಡಿಕೆದಾರರು 10 ಜನರನ್ನು ನಾಮನಿರ್ದೇಶಿತರನ್ನಾಗಿ ನೇಮಿಸಲು ಸಾಧ್ಯವಾಗುತ್ತದೆ. ಮ್ಯೂಚುವಲ್ ಫಂಡ್ ಮತ್ತು ಡಿಮ್ಯಾಟ್ ಖಾತೆಗಳ ನಾಮನಿರ್ದೇಶನ ನಿಯಮಗಳಲ್ಲಿ ಸೆಬಿ ಮಹತ್ವದ ಬದಲಾವಣೆ ಮಾಡಿದೆ. ಹೊಸ ನಿಯಮಗಳ ಪ್ರಕಾರ ಹೂಡಿಕೆದಾರರು ಈಗ ತಮ್ಮ ಡಿಮ್ಯಾಟ್ ಖಾತೆಗಳು ಅಥವಾ ಮ್ಯೂಚುವಲ್ ಫಂಡ್ ಪೋಲಿಯೋಗಳಲ್ಲಿ ಗರಿಷ್ಠ 10 ಜನರನ್ನು ನಾಮನಿರ್ದೇಶಿತರನ್ನಾಗಿ ನೇಮಿಸಬಹುದು. ಈ ನಿಯಮವು ಮಾರ್ಚ್ 1, 2025ರಿಂದ ಜಾರಿಗೆ ಬರಲಿದೆ. ಸಾರ್ವಜನಿಕ ವಲಯದ ಮತ್ತು ಇನ್ನಿತರ ಬ್ಯಾಂಕುಗಳು ಮಾರ್ಚ್ ತಿಂಗಳಲ್ಲಿ 14 ದಿನಗಳ ಕಾಲ ಬಂದ್.